ಹುಬ್ಬಳ್ಳಿ ನಗರದಲ್ಲಿ ಅಂಜಲಿ ಅಂಬಿಗೇರ ಹತ್ಯೆಯನ್ನು ಖಂಡಿಸಿ ಪ್ರತಿಭಟನೆಯನ್ನು ಮಾಡಿ ಶಿಗಾವ್ ತಾಲೂಕು ತಹಶೀಲ್ದಾರರಿಗೆ ತಾಲೂಕು ಗಂಗಮತ ಸಮಾಜದ ವತಿಯಿಂದ ಮನವಿ ಸಲ್ಲಿಸಲಾಯಿತು ಹತ್ಯೆಗೈದ ಆರೋಪಿಯನ್ನು ಬಂಧಿಸಿ ಗಲ್ಲು ಶಿಕ್ಷೆಯನ್ನು ವಿಧಿಸಬೇಕು ಮತ್ತು ಆ ಕುಟುಂಬಕ್ಕೆ ಹತ್ತು ಲಕ್ಷ ಪರಿಹಾರವನ್ನು ನೀಡಬೇಕು ಅಂತ ಆಗ್ರಹಿಸಿದ್ರು ರಾಜ್ಯದಲ್ಲಿ ಇಂತಹ ಘಟನೆಗಳು ಎಂದು ನಡೆಯದೇ ಇರಲಿ ಸರ್ಕಾರ ಮುನ್ನೆಚ್ಚರಿಕಾ ಕ್ರಮಗಳನ್ನು ವಹಿಸಬೇಕು ಅಂತ ಸಮಾಜದ ಮುಖಂಡರು ಮನವಿಯನ್ನು ಸಲ್ಲಿಸಿದ್ರು ಶಾಲಾ ಹಾಗೂ ಕಾಲೇಜುಗಳಲ್ಲಿ ಪೊಲೀಸ್ಗಳು ಗಸ್ತು ಹಾಕಬೇಕು ಶಾಲಾ ಕಾಲೇಜಿನ ಆವರಣದಲ್ಲಿ ಸುತ್ತಲೂ ಪೊಲೀಸ್ ವರಿಷ್ಠಾಧಿಕಾರಿ ನಿಗಾ ವಹಿಸಬೇಕು ಹಾಗೂ ಸಿಸಿ ಕ್ಯಾಮೆರಾ ಅಳವಡಿಸಬೇಕು ಅಂತ ಆಗ್ರಹಿಸಿದ್ದಾರೆ ಎಲ್ಲ ಗುರು ಹಿರಿಯರು ಇವತ್ತ ತಹಸೀಲ್ದಾರ್ ಮನವಿಯನ್ನ ಸಲ್ಲಿಸಲಿಕ್ಕೆ ಬಂದಿದ್ದೀವಿ ಬಂಧುಗಳೇ ನಾವು ಮಕ್ಕಳನ್ನ ಬಹಳ ರಕ್ಷಣೆಯಿಂದ ಕಾಪಾಡ್ಕೋಬೇಕಾಗಿದೆ ಶಿಕ್ಷಣ ಶಿಕ್ಷಣ ಅಂತ ಹೊಡೆದಾಡ್ತಾ ಇದ್ವಿ ನಾವು ಶಿಕ್ಷಣದ ಜೊತೆಗೆ ಮಕ್ಕಳ ರಕ್ಷಣೆಗೂ ಕೂಡ ಅಷ್ಟೇ ಹೊಡೆದಾಗಿದೆ ಹಾಗಾಗಿ ನಮ್ಮ ಮಕ್ಕಳು ದಿನನಿತ್ಯ ಹೋದ್ರೆ ಮನೆಗೂ ಪರವರೆಗೂ ತಂದೆ ತಾಯಂದ್ರೂ ಆಗ್ತದೆ ಖಂಡಿತವಾಗ್ಲೂ ನನ್ನ ಮಕ್ಕಳು ಕ್ಷೇಮವಾಗಿ ಬರ್ತಾ ಇದಾರಲ್ಲ ಅಂತ ಕಾಯುವಂತ ಪರಿಸ್ಥಿತಿ ಕೂಡ ಬಂದಿದೆ ಇಂತಹ ಸರ್ಕಾರ ಇಂಥ ಕಾನೂನನ್ನ ಬಲಪಡಿಸಿ ಅಂತ ಅಪರಾಧಿಗಳಿಗೆ ನೇರವಾಗಿ ಎನ್ಕೌಂಟರ್ ಆಗಲಿ ಗಲ್ಲು ಶಿಕ್ಷೆಯನ್ನು ವಿಧಿಸುವಂತಹ ಕ್ರಮಗಳು ಬಂದಾಗ ಇಂಥ ಕ್ರಮವನ್ನು ಕಂಡುಕೊಂಡು ಇನ್ನೊಬ್ಬರು ಇಂಥ ಕೃತ್ಯವನ್ನು ಕೈಗೊಳ್ಳೋದಲ್ಲ ಅನ್ನಂತ ಮಾತನ್ನ ಹೇಳುತ್ತಾ ಬಂದಂತ ತಹಸೀಲ್ದಾರ್ ಅವರಿಗೆ ನಮ್ಮ ಎಲ್ಲ ಸಮಾಜದ ಗುರಿಯರಿಂದ ಒಂದು ಮನವಿಯನ್ನ ಸಲ್ಲುತ್ತಾ ಇದ್ದೀರಿ ಮನವಿಯನ್ನ ಸ್ವೀಕರಿಸಬೇಕು ವಿನಂತಿಸಬಹುದು ಮಾನ್ಯ ತಹಸೀಲ್ದಾರ್ ಕುಟುಂಬ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ ನೇಹಾ ಹಿರೇಮಠವರ ದುರ್ಘಟನೆ ನಡೆದ ನಂತರ ಹುಬ್ಬಳ್ಳಿಯಲ್ಲಿ ಮತ್ತೊಂದು ಬಹಳ ಭಯಾನಕರವಾದಂಥ ದುರ್ಘಟನೆ ಮತ್ತೊಂದು ಸಂಭವಿಸಿದೆ ಅಂಜಲಿ ಅಂಬಿಗರನ್ವ ಯುವತಿಯನ್ನ ನಿನ್ನೆ ದಿನ ಮುಂಜಾನೆ ಹತ್ತು ಗಂಟೆ ಮುಂಜಾನೆ ಐದು ಗಂಟೆಗೆ ಸರಿಯಾಗಿ ಮನೆಯ ನುಗ್ಗಿ ಚಾಕುವಿನಿಂದ ಇರಿದು ಕೊಲೆಯನ್ನು ಮಾಡುತ್ತಾನೆ ಇಂಥ ದುರ್ಘಟನೆಗಳು ನಡೀಲಿಕ್ಕೆ ಕಾರಣ ಸರ್ಕಾರದ ಕಾನೂನು ಸುವ್ಯವಸ್ಥೆ ಸರಿಯಾಗಿಲ್ಲದ ಕಾರಣ ಅಂತ ಹೇಳ್ಕೊಡ್ತೀನಿ ಯಾಕಂದ್ರೆ ನೇಹಾ ಹಿರೇಮಠ ಅನ್ನುವ ಯುವತಿಯನ್ನ ಕಾಲೇಜಿನಲ್ಲಿ ಎಲ್ಲ ಜನರ ಮಧ್ಯೆ ಸಾರ್ವಜನಿಕರ ಮಧ್ಯೆ ಬರಬರವಾಗಿ ಚಾಕುವಿನಿಂದ ಕೊಲೆ ಮಾಡಿದ ಹಂತ ವ್ಯಕ್ತಿಗೆ ಇನ್ನೂ ಯಾವುದೇ ರೀತಿಯ ಕಾನೂನಿನಿಂದ ಶಿಕ್ಷೆ ಒಳಪಟ್ಟಿಲ್ಲ ಆ ಶಿಕ್ಷೆ ಒಳಪಟ್ಟಿದ್ರೆ ಖಂಡಿತವಾಗಲೂ ಹುಬ್ಬಳ್ಳಿಯಲ್ಲಿ ಮತ್ತೊಂದು ಘಟನೆ ಈ ಘಟನೆ ನಡೀತಿದ್ದಿಲ್ಲ ಅಂತ ಅನ್ಕೊಂಡೆ ಅಂಜಲಿ ಅನ್ನುವಂಥ ಅಮಾಯಕ ಹುಡುಗಿ ಕುಟುಂಬದಲ್ಲಿ ನಿರ್ಗತಿಕ ಹುಡುಗಿ ತಂದೆಯೂ ಇಲ್ಲ ತಾಯಿನೂ ಇಲ್ಲ ತಾನೇ ಮನೆಯ ಯಜಮಾನಳಾಗಿ ಜೊತೆಗಿರುವಂತಹ ಮೂರು ಜನ ಹುಡುಗಿಯರನ್ನ ವಿದ್ಯಾಭ್ಯಾಸದ ಜೊತೆಗೆ ಅವರ ಜೀವನೋಪಾಯವನ್ನು ನಡೆಸುವಂತಹ ಅಂಜಲಿ ಅಂಬಿಗರನ್ನು ಹುಡುಗಿಯನ್ನ ಬರಬರವಾಗಿ ಸಂಜಯ್ ಸಾವಂತ್ ಅನ್ನುವಂಥ ಹುಡುಗ ಕೊಲೆಯನ್ನ ಮಾಡಿದ್ದಾನೆ ಇಂಥ ಘಟನೆಗಳು ಯಾಕೆ ಆಗ್ತಾ ಕಾನೂನು ವ್ಯವಸ್ಥೆ ಸರಿಯಾಗಿಲ್ಲದ ಕಾರಣ ಇಂಥ ಘಟನೆಗಳು ಮರುಕಳಿಸಬಾರ್ದಂದ್ರೆ ಸರ್ಕಾರ ಈ ಕಡೆ ಗಮನವನ್ನು ವಹಿಸಬೇಕಾಗುತ್ತೆ ಈ ಇಂಥ ಶಿಕ್ಷೆಯನ್ನು ಮಾಡಿದವನಿಗೆ ಗಲ್ಲು ಶಿಕ್ಷೆ ಅಥವಾ ಕಾನೂನು ರೀತಿಯಲ್ಲಿ ಎನ್ಕೌಂಟರ್ ಮಾಡಿದಾಗ ಇನ್ನೊಂದು ಘಟನೆಗಳು ಮರುಕಳಿಸುವಲ್ಲ ಅನ್ನ ವಿಷಯ ಹೇಳ್ತೇನೆ ಹೀಗಾಗಿ ನಮ್ಮ ಮಕ್ಕಳು ನೆಮ್ಮದಿಯ ಬದುಕನ್ನು ಬದುಕಬೇಕಾದ್ರೆ ಈ ಸಮಾಜದಲ್ಲಿ ಶಾಲೆಗೆ ಹೋಗಿ ಮಗು ಮನೆಗೆ ಬರುತ್ತದೆ ಅನ್ನಂತ ಗ್ಯಾರಂಟಿ ಕೂಡ ಇವತ್ತು ತಂದೆ ತಾಯಿಗಳಿಗೆ ಉಳಿದಿಲ್ಲ ಕಾರಣ ಇಂಥ ಬರಬರವಾದ ಹತ್ಯೆಯನ್ನ ಸಾಮಾಜಿಕ ಜಾಲತಾಣದಲ್ಲಿ ನಾವು ನೋಡ್ತಾ ಇದ್ದೀವಿ ಕೊಲೆ ಮಾಡಿದಂಥ ವ್ಯಕ್ತಿ ರಾಜಾರೋಷವಾಗಿ ಅಡ್ಡಾಡ್ತಿರೋ ಘಟನೆಗಳನ್ನು ನೋಡ್ತಾ ಇದ್ದೀವಿ ಹಾಗಾಗಿ ಆ ಘಟನೆಗಳು ಮರುಕಳಿಸಬಾರದು ಅನ್ನಂಗಿದ್ರೆ ಗೃಹ ಮಂತ್ರಿಗಳು ಸಿದ್ದರಾಮಯ್ಯನವರು ಇದಕ್ಕೆ ಕಠಿಣವಾದ ಆತ ಕೊಲೆ ಮಾಡದಂತ ಇಬ್ಬರಿಗೂ ಕೂಡ ಕಠಿಣವಾದಂತಹ ಶಿಕ್ಷೆಯನ್ನು ಕೊಟ್ಟಾಗ ಇನ್ನೊಬ್ಬರು ಎಚ್ಚೆತ್ತುಕೊಂಡು ಇಂಥ ಕೃತ್ಯಗಳನ್ನು ಎಸಗೋದಿಲ್ಲ ಅಂತ ಹೇಳ್ತೀನಿ ಹಾಗಾಗಿ ಇವತ್ತಿನ ದಿನ ಎಲ್ಲ ಸಮುದಾಯದಲ್ಲಿ ಎಲ್ಲ ವರ್ಗದಲ್ಲೂ ಕೂಡ ಈ ಘಟನೆಗಳ ಸಂಭವಿಸ್ತಾ ಇದೆ ಹಾಗಾಗಿ ಮುನ್ನೆಚ್ಚರಿಕೆ ಕ್ರಮವಾಗಿ ಇಂಥ ಘಟನೆಗಳು ಮರುಕಳಿಸಬಾರದು ಅನ್ನುವಂಥ ದೃಷ್ಟಿಯನ್ನಿಟ್ಟುಕೊಂಡು ಗಂಗಾಮತ ಸಮಾಜದ ಕ್ಷೇಮಾಭಿವೃದ್ಧಿ ಸಂಘದ ಎಲ್ಲ ಶಿಗ್ಗಾಂವ್ ತಾಲೂಕಿನ ಗುರಿ ಹಿರಿಯರನ್ನ ಕರೆದುಕೊಂಡು ಬಂದಿರುವಂತಹ ತಹಶೀಲ್ದಾರ್ ಅವರಿಗೆ ಜಿಲ್ಲಾಧಿಕಾರಿಗಳವರಿಗೆ ಮುಖ್ಯಮಂತ್ರಿಗಳವರಿಗೆ ಗೃಹ ಮಂತ್ರಿಗಳಿಗೆ ಮನವಿಯನ್ನ ಮಾಡಿಕೊಳ್ತಾ ಇದ್ದೇವೆ ಇಂಥ ಕೃತ್ಯಗಳು ಮತ್ತೊಮ್ಮೆ ಮತ್ತೊಮ್ಮೆ ನಡೆಯದ ಹಾಗೆ ಕಾನೂನು ರೀತಿಯ ಕ್ರಮವನ್ನು ಕೈಗೊಳ್ಳಬೇಕು ಪೊಲೀಸ್ ಇಲಾಖೆಯು ಕೂಡ ಮುನ್ನೆಚ್ಚರಿಕೆ ಕ್ರಮವಾಗಿ ಇಂಥ ಎಲ್ಲ ಇಂಟೆಲಿಜೆನ್ಸ್ ರಿಪೋರ್ಟ್ಸ್ ಕೂಡ ಅವ್ರಿಗಿರುತ್ತೆ ಆಮೇಲೆ ಈ ಈ ಸಾಯುವಂತ ಹುಡುಗಿನೂ ಕೂಡ ಹೋಗಿ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಅನ್ನು ಕೊಟ್ಟು ಬಂದಿದ್ದು ಆತನ ಕರೆಸಿ ವಿಚಾರಣೆಗೊಳಿಸಿದ್ರೆ ಖಂಡಿತ ಇಂಥ ಘಟನೆಗಳು ಕೊಲೆ ಆಗ್ತಿದ್ದಿಲ್ಲ ಅಂತ ಹೇಳ್ಕೊಂತೇನೆ ಹಾಗಾಗಿ ಆ ಇಲಾಖೆಯು ಕೂಡ